ನಮ್ಮ ನೂರಾರು ಹೆಣ್ಣು ಮಕ್ಕಳ, ನೂರಾರು ಜನರ ಒಂದು ಕಗ್ಗೊಲೆ ನಡೆದಿರ್ಬೇಕಾದ್ರೆ ನಿಮ್ಗೆ ಬದ್ಧತೆ ಇಲ್ವಾ? ಸಣ್ಣ ಪುಣ್ಣ ವಿಚಾರಕ್ಕೆ, ಯಾವುದೇ ಆಗದೆ ಇರೋ ವಿಚಾರಕ್ಕೆ ಲವ್ ಜಿಹಾದ್ ಹೆಸರು ಹೇಳ್ಕೊಂಡು ಆ ಯಾರೋ ಪ್ರೀತಿ ಪ್ರೇಮ ಮಾಡಿದ್ರೆ ಅದನ್ನೇ ಲವ್ ಜಿಹಾದ್ ಅಂತೇಳಿ ಇಡೀ ರಾಜ್ಯದಂತ ಪ್ರತಿಭಟನೆ, ಹೋರಾಟ, ಮೇಲಾಟ ಮಾಡ್ತಿರಲ್ಲ. ನೂರಾರು ಹೆಣ್ಮಕ್ಳು, ಅದರಲ್ಲೂ ಇಲ್ಲಿ ಅಲ್ಲಿ ಹೋಗುವಂತವ್ರು ನೂರಾರು ಹೆಣ್ಣು ಮಕ್ಕಳಲ್ಲಿ ಎಲ್ಲ ಹಿಂದೂ ಸಮಾಜಕ್ಕೆ ಸೇರಿದಂತ ಹೆಣ್ಣು ಮಕ್ಕಳೇ ಆಗಿರ್ತಾರೆ. ಯಾಕಂದ್ರೆ ಆ ಆ ಧರ್ಮಸ್ಥಳ ಅನ್ನುವಂಥದ್ದು ಹಿಂದೂ ಧಾರ್ಮಿಕ ಕೇಂದ್ರ ಅನ್ನೋ. ಇವತ್ತು ಹಿಂದೂ ಹೆಣ್ಣು ಮಕ್ಕಳು ಕೊಲೆಯಾದಾಗ, ಬಲಾತ್ಕಾರ ಕೇಳಲಿಕ್ಕೆ ಬಿಜೆಪಿ ನಾಯಕರಿಲ್ವಾ? ಎಲ್ಲೋದ್ರು ಶೋಭಾ ಕರಂದ್ಲಾಜೆ? ಏನ್ ಮೇಡಮ್, ಎಲ್ಲಿದ್ದೀರಿ ಶೋಭಾ ಕರಂದ್ಲಾಜೆ ಅವರೇ? ಸಣ್ಣ ಪುಣ್ಣ ವಿಚಾರಕ್ಕೆ ಲವ್ ಜಿಹಾದು, ಅದು ಇದು, ಇಸ್ಲಾಮಿ ಜಿಹಾದಿಗಳು ಅಂತ ಹೇಳಿ ಓಡೋಡ್ ಬರ್ತಿರಲ್ಲ ದಕ್ಷಿಣ ಕನ್ನಡಕ್ಕೆ, ಕರ್ನಾಟಕಕ್ಕೆ. ಎಲ್ಲಿದ್ದೀರಿ ಇವತ್ತು? ಸೌಜನ್ಯ.